ಅಶೋಕ್ ಅಸ್ಟ್ರಾಲಜಿ ಏನಾದ್ರು, ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅವ್ರನ್ನ ಭೇಟಿ ಮಾಡ್ತೀನಿ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನ್ ಬೇಕು ಎಲ್ಲ ಗೌರ್ಮೆಂಟ್ ಇಂದ ಎಲ್ಲ ಯಾ- ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನ್ ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಿ ಅಲ್ಲಿ.
ಸರ್, ಅಶೋಕ್ ಅವರು ಅಶೋಕ್ ಅವರು ಬದಲಾವಣೆ ಆಗಸ್ಟ್ ನಲ್ಲಿ ಬದಲಾವಣೆ ಆಗುತ್ತೆ, ಇದು ಖಂಡಿತ ನಿಜ ಅಂತ ಹೇಳಿದ್ದಾರೆ ಸರ್.
Sir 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 ದಸರಾಕ್ ಮುಂಚೆನೆ ಸಿಎಂ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ ಸರ್. ಆತರ ಪರಿಸ್ಥಿತಿ ಇದೆಯಾ?
ಅಶೋಕ್ ಅಸ್ಟ್ರಾಲಜಿ ಏನಾದ್ರು, ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅವ್ರನ್ನ ಭೇಟಿ ಮಾಡ್ತೀನಿ.
ಜ್ಯೋತಿಷ್ಯ ಆದ್ರಂತೀರ?
ನಾನು ಕೇಳೋದಿದೆ ಸ್ವಲ್ಪ.
ಸಭೆ ಏನಾರು ಇದೆಯಾ ಸರ್?
ಹಾ, ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ. ನಾನು ನಮ್ಮ ಎಂ ಎಲ್ ಎಸ್ ಎಲ್ಲ ತಿಳಿಸ್ತಾ ಇದ್ದೀನಿ.
Sir, High Court is directed Kaveri Aarti on
Kaveri Kaveri ಆರತಿ ಬಗ್ಗೆ high court notice ಕೊಟ್ಟಿದೆ.
ಏನೇ ಇದ್ರೂ ಕಾನೂನು ಪ್ರಕಾರ ಏನ್ ಬೇಕಾದ್ರೂ ಉತ್ತರ ಕೊಡ್ತೀವಿ. ಪ್ರಾರ್ಥನೆ ಮಾಡಕ್ಕೆ ಯಾರು ಅಡ್ಡಿ ಮಾಡುದಿಲ್ಲ, ಪೂಜೆ ಮಾಡೋಕೆ ಯಾರು ಅಡ್ಡಿ ಮಾಡುದಿಲ್ಲ. ಕೆಲವ್ರ ಪರ ಆತಂಕಗಳಿದೆ. ಎಲ್ಲ ಏನ್ ಬೇಕು ಎಲ್ಲ ಗೌರ್ಮೆಂಟ್ ಇಂದ ಎಲ್ಲ ಯಾ- ಬೇರೆ ಆರತಿ ವಿಚಾರಕ್ಕೆ ಯಾರು ಪರ್ಮಿಷನ್ ಏನ್ ಕೇಳ್ತಾ ಇಲ್ಲ. ನಾವು ದಿನ ಆರತಿ ಮಾಡ್ತಾ ಇರ್ತೀವಿ ಅಲ್ಲಿ.
ಅಲ್ಲ, ಬಫರ್ ಝೋನ್ ಇದೆ, ನದಿ ಪಕ್ಕದಲ್ಲಿ ಮಾಡ್ಬೇಕಾ ತಜ್ಞರಿಂದ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ.
ಯಾರು ಹೇಳಿದ್ರಿ? ದಿನ ಮಾಡ್ತಾ ಇದೀವಲ್ಲಪ್ಪ, ಡೈಲಿ we are doing ಪೂಜೆ.
ಅಲ್ಲ, ಇಪ್ಪತ್ ಇಪ್ಪತ್ತೈದು ಸಾವಿರ ಜನ ಬರ್ತಾರೆ, ಹಾಗಾಗಿ ಅಲ್ಲಿ
ಸರ್, ಅಶ್.
ಯಾರು ಹೇಳಿದ್ರು ನಿಮ್ಗೆ ಗೊತ್ತು?
ನೈಸರ್ಗಿಕವಾಗಿ ಹಾಳಾಗ್ಬೋದು ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.